ಅವರ ತುಂಪೋದ.
ಶೋಕೊಂಡದ.
ಬಾ ಬಾ ಬಾ, ಇದು ಭತ್ತ ಜೋಗ ಭತ್ತ.
ಅಯ್ಯರಂಚುವೆ ಟ್ವಿನ್ಸ್ ಅದಾನೆ ಆತ.
ಇರುವಂತಹ ಐದು ವರ್ಷದ ವೀರ ಉದಿಪನ ಚಿತ್ತಿನ ಸಂಸ್ಥೆಗಳೊಂಜಿ ಸಾಧನ, ಸ್ನೇಹ, ಸಂಗಮ, ಐಕ್ಯ, ಪ್ರಗತಿ ಸ್ತ್ರೀ ಶಕ್ತಿ ಸಂಘಗಳು. ಇರುವತ್ತೈದನೇ ವರ್ಷದ ವಾರ್ಷಿಕೋತ್ಸವದ ಕೊಲ್ಲ ಕೊಲಿಗೆದ ಹೊರತು ಆಟಿಡೊಂಜಿ ದಿನದ ಲೇಸು ಮಲ್ಪಡುವ ಉದ್ದೇಶಕ್ಕೋಸ್ಕರ ಸೇರಿ ಮಾತ ಬದಲ ಸಮೂಹಗಳು ನನ್ನ ಒಂದೇ ಹೊರತು ಎತ್ತರದ ಮಿತ್ತರದ ಚಾವಡಿದ ನಿಟ್ಟು ಸಭಾತಿಥಿಗಳ ಸಮ್ಮುಖದ ಸಾಗುಗರೆಗೊಂಡು ಆಟಿಡೊಂಜಿ ದಿನ. ಯಾವುದೇ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುವಂತ ಮೊದಲು ನಾವುಗಳು ಪ್ರಾರ್ಥನೆಯೊಂದಿಗೆ ಆ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇವೆ. ಇದೀಗ ಸ್ತ್ರೀ ಶಕ್ತಿಯ ಸದಸ್ಯರಾದ ಶ್ರೀಮತಿ ಸುಗುಣ ಮಂಜುನಾಥ್ ಇವರು ಪ್ರಾರ್ಥನೆಯನ್ನು ನೆರವೇರಿಸಿಕೊಡುವಂತೆ ವಿನ್ನವಿಸಿಕೊಂಡವರಿದ್ದೇವೆ.
ಗಣೇಶ ನಿನ್ನ ಮಹಿಮೆ ಅಪಾರ, ಗಣೇಶ ನಿನ್ನ ಶಕ್ತಿ ಅಪಾರ, ಭಕ್ತವತ್ಸಲ ಕರುಣಾಸಾಗರ, ರಕ್ಷಿಸು ರಕ್ಷಿಸು ವಿಘ್ನೇಶ್ವರ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು, ಜಯದ ಹಾದಿಯಲ್ಲಿ ನೀನು ನಮ್ಮನೆಂದು ನಡೆಸು. ಅಂಧಕಾರವನ್ನು ಸೂರ್ಯನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀವು ನಮ್ಮ ಚಿಂತೆಯ ಕಷ್ಟಗಳನ್ನು ನಾಶ ಮಾಡಿ ಸುಖದ ದಾರಿ ತೋರಿಸು. ಹಾ, ಕಷ್ಟಗಳನ್ನು ನೀಗಿ ಬೇಗ ಸುಖದ ದಾರಿ ತೋರಿಸು. ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು, ನೋವ ನೀಗಿ ಬಾಳಿನಲ್ಲಿ ನೆಮ್ಮದಿಯನ್ನು ಕರುಣಿಸು. ಜಯ ಗಣೇಶ ಜಯ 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 ಗಣೇಶ. ಕಂಗಳಲ್ಲಿ ನಿನ್ನ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ, ಕಿವಿಗಳಲ್ಲಿ ದಿನವೂ ನಿನ್ನ ಕೀರ್ತಿ ತುಂಬಿ ಹರಿಯಲಿ. ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ, ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ, ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ. ಜಯ ಗಣೇಶ ಜಯ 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 ಗಣೇಶ ಜಯ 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 Thank you.
ಉದ್ಘಾಟಿಸ್ತಾ ಇದ್ದೇವೆ.
ಫ್ಯಾನ್ ತೆಕ್ಕೊಂಡ, ಫ್ಯಾನ್ ತೆಕ್ಕೊಂಡ ಉಲ ಇದೆ ಅಂಚಿದ. ಉನ್ನತಿ ಚಂಡಿ.
ಬೊಕ್ಕ ಬೊಕ್ಕ ಓಕೆ. ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸೇರುವಂತಹ ಎಲ್ಲ ಬಂಧುಗಳನ್ನ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ಶ್ರೀಯುತ ವಿನಯ್ ಕುಮಾರ್ ಕಪ್ಪಿಯಾಡಿ ಅವರು, ಅದರ ಜೊತೆಗೆ ಶ್ರೀ ಪ್ರಖ್ಯಾತ್ ಶೆಟ್ಟಿ ಬೆಳ್ಕಳೆ ಬಡಮನೆಯವರು ಈ ಕಾರ್ಯಕ್ರಮವನ್ನು ಚನ್ನಮನೆ ಆಟದ ಮೂಲಕ ಉದ್ಘಾಟಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಕೈ ಚಪ್ಪಾಳೆಯ ಕರತಾಡನದೊಂದಿಗೆ ಅವರನ್ನು ಅಭಿನಂದಿಸುವಂತೆ ವಿನಂತಿಸ್ತಾ ಇದ್ದಾರೆ.
ಹಲವಾರು ಸದಸ್ಯರು ಈ ಸಂಘದಲ್ಲಿದ್ದಾರೆ. ಈ ಸಂಘದ ಲೆಕ್ಕಾಚಾರವನ್ನು ಪ್ರತಿ ತಿಂಗಳು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಅಂಗನವಾಡಿ ಟೀಚರ್ ಅವರು ನೀಡುವುದು. ಸಾಲ ತೆಗೆಯುವಾಗ ಟೀಚರ್ ಗಮನಕ್ಕೆ ತಂದೇ ತೆಗೆಯಲಾಗುವುದು. ಹಾಗೆ ಈವರೆಗೆ ಕೂಡ ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡಿ ಸಂಘವನ್ನು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಈ ಆಟಿ ಆಟಿಕೂಟವನ್ನು ಸ್ವಯಂ ಪ್ರೇರಣೆಯಿಂದ ನಿರ್ವಹಿಸುತ್ತಿದ್ದಾರೆ. ಸಂಘದ ಯಾವುದೇ ಮನೆಯಲ್ಲಿ ಏನಾದರೊಂದು ತೊಂದರೆ ಆದಲ್ಲಿ ಎಲ್ಲಾ ಸದಸ್ಯರು ಒಟ್ಟಾಗಿ ಸಹಾಯ ಮಾಡುತ್ತಾರೆ. ಹಾಗೆ ವರ್ಷಕ್ಕೊಮ್ಮೆ ಬಡ್ಡಿ ಹಣವನ್ನು ನೀಡಲಾಗುವುದು. ಇಲ್ಲವಾದಲ್ಲಿ ಅಗತ್ಯ ವಸ್ತುಗಳ ಕಿಟ್ ಕೂಡ ನೀಡಲಾಗುವುದು. ಕೊರೋನಾ ಸಮಯದಲ್ಲಿ ನಮ್ಮ ಸಂಘದವರು ಬಡವರಿಗೆ ಕಿಟ್ ವಿತರಣೆ ಮಾಡಿರುತ್ತಾರೆ. ಹಾಗೆ ಹಲವಾರು ಒಳ್ಳೆಯ ಕೆಲಸವನ್ನು ಮಾಡಿರುತ್ತಾರೆ. ಆಟೋಟ, ಪ್ರವಾಸ ಮುಂತಾದ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿರುತ್ತಾರೆ. ಆದುದರಿಂದಲೇ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬ್ರಹ್ಮಾವರ ತಾಲೂಕಿಗೆ ಉತ್ತಮ ಸ್ತ್ರೀಶಕ್ತಿ ಸಂಘ ಎಂದು ಹೆಸರು ಪಡೆದ ಸಂಘ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಸ್ತ್ರೀ ಎಂದರೆ ಮನೆಗೆ ಆಧಾರ. ಈ ಆಧಾರಕ್ಕೆ ಸ್ತ್ರೀಶಕ್ತಿ ಸಂಘಗಳೇ ಪ್ರಮುಖ ಬ್ಯಾಂಕ್ ಎಂದರೆ ತಪ್ಪಾಗಲಾರದು. ಇಲ್ಲಿ ಅಂಗನವಾಡಿ ಶಿಕ್ಷಕಿಯರ ಪಾತ್ರ ಹೆಚ್ಚಾಗಿದೆ. ಅವರ ಜವಾಬ್ದಾರಿ ಕೂಡ ತುಂಬಾ ಅಗತ್ಯವಾಗಿದೆ. ಹಾಗೆ ಅಂಗನವಾಡಿಯ ಬಗ್ಗೆ ಹೇಳುವುದಾದರೆ, ಹಲವಾರು ದಾನಿಗಳು ದೇಣಿಗೆಯ ರೂಪದಲ್ಲಿ ವಸ್ತುಗಳನ್ನು ನೀಡಿರುತ್ತಾರೆ. ಮೊನ್ನೆ ತಾನೇ ಶಾಲಾ ಆವರಣದಲ್ಲಿ ನೀರು ತುಂಬಿದ್ದು ಪುಟ್ಟ ಮಕ್ಕಳಿಗೆ ಓಡಾಡಲು ಕಷ್ಟವಾಗುತ್ತಿತ್ತು. ಆ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಕಲ್ಯಾಣಪುರ ಇವರ ವತಿಯಿಂದ ಜಲ್ಲಿ ಹುಡಿ ಹಾಕಿ ದಾರಿಯ ವ್ಯವಸ್ಥೆ ಮಾಡಿರುತ್ತಾರೆ. ಅವರಿಗೆಲ್ಲರಿಗೂ ವಂದಿಸುತ್ತಾ ಇಂದಿನ ಕಾರ್ಯಕ್ರಮ ನಡೆಸಲು ಸ್ಥಳಾವಕಾಶ.
ಎಲ್ರಿಗೂ ವಂದಿಸಿ.
ಸಾಧನಾ ಸ್ನೇಹ ಸಂಗಮ ಐಕ್ಯ ಪ್ರಗತಿ ಶ್ರೀಶಕ್ತಿ ಸಂಘಗಳ ಈ ಒಂದು ಆಟಿಡೊಂಜಿ ದಿನ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಹಾಗೆ ಸ್ತ್ರೀಯರು ಅದರ ಶಕ್ತಿ ಕಣ್ಣಿಗೆ ಕಾಣಲಿಕ್ಕಿಲ್ಲ, ಅದೇ ರೀತಿಯಲ್ಲಿ ಅದರ ಶಕ್ತಿ ಯಾರಿಗೂ ಅಳೆಯಲಿಕ್ಕೆ ಕೂಡ ಆಗುದಿಲ್ಲ. ಹಾಗೆ ನಮಗೆ ಪ್ರತಿಯೊಬ್ಬ ಮನುಷ್ಯನಲ್ಲಿ ಕೂಡ ಅವನ ಆತ್ಮವಿಶ್ವಾಸ ಎಲ್ಲ ಸರಿಯಾದ ರೀತಿಯಲ್ಲಿ ಇರಬೇಕು. ಮನೆಯಲ್ಲಿ ಮಹಿಳೆಯರು ಅವರಿಗೆ ಅವರ ಏನು ಯಾವುದೇ ಒಂದು ಮನುಷ್ಯ ಸಾಧನೆ ಮಾಡಬೇಕಾದ್ರೆ ಅವರ ಹಿಂದೆ ಮಹಿಳೆಯರ ಕೈವಾಡ ಇರ್ತದೆ ಅನ್ನೋದು ಒಂದು ವಿಚಾರ, ಅದೊಂದು ಭರವಸೆ ಇದೆ. ಯಾವಾಗ ಸರಿಯಾದ ಮಾರ್ಗದರ್ಶನ ಮಹಿಳೆಯಿಂದ ಸಿಗ್ತದೆ, ಆಗ ಆ ಸಮಾಜ ಮನೆ ಕೂಡ ಒಳ್ಳೆಯ ರೀತಿ ಆಗಿರ್ತದೆ. ಅದೇ ರೀತಿ ಒಂದು ಮಹಿಳೆ ವಿದ್ಯಾವಂತೆ ಆದರೆ ಅನೇಕ ಮಕ್ಕಳು ಅಷ್ಟು ಮಾತ್ರ ಅಲ್ಲ, ಇಡೀ ಕುಟುಂಬವೇ ಮುಂಚಿನಲ್ಲಿರ್ತದೆ, ವಿದ್ಯಾಭ್ಯಾಸವನ್ನು ಪಡೀತದೆ. ಮನೆ ಮಕ್ಕಳ ಪಾಠಶಾಲೆ ಅಂದಾಗೆ ತಾಯಿಯೇ ಮೊದಲ ಗುರು, ಆಮೇಲೆ ಶಾಲೆಯಲ್ಲಿ ಟೀಚರ್ಸ್ ಕೂಡ. ಯಾವಾಗ ನಾವು ತಂದೆ ತಾಯಿಗಳಿಗೆ ಗೌರವವನ್ನು ಕೊಡ್ತೇವೆ, ಅದೇ ಶಾಲೆಯಲ್ಲೂ ಕೂಡ ಶಾಲೆಯಲ್ಲಿ ಟೀಚರ್ಸ್ ಏನು ಕಲಿಸ್ತಾರೆ ಅದು ಕೂಡ ಮನಸ್ಸಿಗೆ ಹಚ್ಚುತ್ತದೆ. ಹಾಗೆ ಇಂದಿನ ಯುವಕರು ಆಗಲಿ ಮಕ್ಕಳಾಗಲಿ ಹೆಚ್ಚಿನ ಮಾರ್ಕ್ಸ್ ಅನ್ನು ಅಂಕಗಳನ್ನು ಪಡೀತಾರೆ. ಮೊದಲು ಸ್ವಲ್ಪ
ಶ್ರೀ ಕರುಣಾಕರ್ ಸರ್, ಶ್ರೀಮತಿ ಯಶೋಧ ಜೆ ಶೆಟ್ಟಿ ಇವರಿಗೆ ವಿಶೇಷವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿಕೊಂಡವರಿದ್ದರು. ಸನ್ಮಾನಿತರಿಂದ ಸನ್ಮಾನದ ವಸ್ತುಗಳನ್ನ ಶ್ರೀಶಕ್ತಿ ಸಂಘದ ಸದಸ್ಯರು ಸ್ವೀಕರಿಸುವಂತೆ ವಿನಂತಿಸ, ಅದೇ ರೀತಿ ಅನ್ಯ ಕಾರ್ಯಕ್ರಮದ ನಿಮಿತ್ತ ತೆರಳಿದ್ದಾರೆ ಈ ಭಾಗದ ಉದ್ಯಮಿಗಳಾಗಿರುವಂತಹ ಶ್ರೀ ಪ್ರಖ್ಯಾತ್ ಶೆಟ್ಟಿ ಬೆಳ್ಕಳೆ ಬಡಮನಿಯವರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸಿಕೊಂಡು ಐದು ಜನ ಅಂಗನವಾಡಿಯ ಶಿಕ್ಷಕಿಯರಿಗೆ ಸನ್ಮಾನ. ಕೂಳೆಯ ವಿಭಾಗದಲ್ಲಿ ನಿವೃತ್ತಿ ಹೊಂದಿರುವವರು ಶ್ರೀಮತಿ ಸುಶೀಲಾ ಟೀಚರ್, ಪಡುಕುದ್ರು ವಿಭಾಗದ ಶ್ರೀಮತಿ ಪ್ರಭಾವತಿ ಬಂಗೇರ ಟೀಚರ್, ಬೆಂಗ್ರೆ ವಿಭಾಗದ ಶ್ರೀಮತಿ ಇಂದಿರಾ ಟೀಚರ್, ಗುಡ್ಡೇರಿ ಕಂಬಳದ ಶ್ರೀಮತಿ ಶಕುಂತಲಾ ಟೀಚರ್, ತೆಂಕನಿಡಿಯೂರು ವಿಭಾಗದ ಶ್ರೀಮತಿ ವಸಂತಿ ಟೀಚರ್. ನಿವೃತ್ತಿಯನ್ನ ಹೊಂದಿರುವಂತಹ ಅಂಗನವಾಡಿಯ ಐದು ಜನ ಶಿಕ್ಷಕಿಯರಿಗೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಮತ್ತೊಬ್ಬರು ಮುಖ್ಯ ಅತಿಥಿಗಳು, ಈ ಭಾಗದ ಸಮಾಜ ಸೇವಕರು, ಮಹಿಳಾ ಉದ್ಯಮಿಗಳು ಆಗಿರುವಂತಹ ಶ್ರೀಮತಿ ಮಮತಾ ಶೆಟ್ಟಿ ಅವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡಂತವರಿದ್ದಾರೆ. ವೇದಿಕೆಯನ್ನು ಅಲಂಕರಿಸುವಂತೆ ವಿನಂತಿಸಿಕೊಳ್ಳುತ್ತಾರೆ. ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರು ಕೂಡ ಈ ನಾಲ್ಕು ಜನ ನಿವೃತ್ತ ಶಿಕ್ಷಕಿಯರನ್ನ ಅಭಿನಂದಿಸುವಂತೆ ವಿನಂತಿಸ್ತಾ, ನಮ್ಮ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಈ ಭಾಗದ ಕೊಡುಗೈದಾನಿಗಳು, ಕಾಂಚನ ಹೊಂಡೈನ ಉದ್ಯಮಿಗಳಾಗಿರುವಂತಹ ಶ್ರೀ ಪ್ರಸಾದ್ ರಾಜ್ ಕಾಂಚನ್ ರವರು ಇದೀಗ ನಮ್ಮ ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡಂತವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಿಕೊಂಡು, ದಯವಿಟ್ಟು ವೇದಿಕೆ ಮೇಲಿರುವಂತಹ ಎಲ್ಲ ನಿವೃತ್ತ ಶಿಕ್ಷಕಿಯರನ್ನ ಅಭಿನಂದಿಸುವಂತೆ ವೇದಿಕೆ ಮೇಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಲ್ಲಿ ವಿನಂತಿಸಿಕೊಂಡವರಿದ್ದೇವೆ. ದಯವಿಟ್ಟು ಶ್ರೀಯುತ ಪ್ರಸಾದ್ ರಾಜ್ ಕಾಂಚನ್, ಅದೇ ರೀತಿ ಶ್ರೀಮತಿ ಭಾರತಿ ಪಾಲನ್ ರವರು ಸ್ವಾಗತಿಸಬೇಕು. ಅದೇ ರೀತಿ ಶ್ರೀಮತಿ ಮಮತಾ ಶೆಟ್ಟಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ, ಅದೇ ರೀತಿ ಶ್ರೀಮತಿ ಮಮತಾ ಶೆಟ್ಟಿ, ಈ ಭಾಗದ ಮಹಿಳಾ ಉದ್ಯಮಿ, ಸಮಾಜ ಸೇವಕರಾಗಿರುವಂತಹ ಮಮತಾ ಶೆಟ್ಟಿ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ, ವೇದಿಕೆಯ ಮೇಲಿರುವಂತಹ ಎಲ್ಲ ನಿವೃತ್ತಿ ಹೊಂದಿರುವಂತಹ ಅಂಗನವಾಡಿ ಶಿಕ್ಷಕಿಯರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸುವಂತೆ ವಿನಂತಿಸಿಕೊಂಡವರಿದ್ದೇವೆ. ದಯವಿಟ್ಟು ಎಲ್ಲ ವೇದಿಕೆ ಮೇಲಿರುವಂತಹ ಬಂಧುಗಳು ನಾಲ್ಕು ಜನ ಶಿಕ್ಷಕಿಯರನ್ನ ಅಭಿನಂದಿಸಬೇಕು. ದಯವಿಟ್ಟು ಸ್ತ್ರೀ ಶಕ್ತಿ ಸಂಘದ ಸದಸ್ಯರು ಆದಷ್ಟು ಬೇಗನೆ ಸನ್ಮಾನದ ವಸ್ತುಗಳನ್ನು ತರುವಂತೆ ವಿನಂತಿಸ್ತಾ ಇದ್ದೇವೆ. ಇನ್ನು ಹಲವಾರು ಸನ್ಮಾನಗಳು ಬಾಕಿ ಇರುವಂತೆ ದಯವಿಟ್ಟು ಆದಷ್ಟು ಬೇಗನೆ ಸ್ತ್ರೀ ಶಕ್ತಿ ಸಂಘದ ಎಲ್ಲ ಸದಸ್ಯರು ಸಹಕರಿಸಬೇಕು. ತ್ವರಿತಗತಿಯಲ್ಲಿ ಈ ಸನ್ಮಾನ ಕಾರ್ಯಕ್ರಮವನ್ನು ಮುಗಿಸುವಂತಹ ಜವಾಬ್ದಾರಿಯನ್ನು ನಾವುಗಳೆಲ್ಲ ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ಎಲ್ಲ ಅದೆಷ್ಟು ಪುಟಾಣಿಗಳಿಗೆ ಪ್ರಾರಂಭದ ಶಿಕ್ಷಣವನ್ನು ನೀಡಿ ಇಂದು ಅವರು ಕಲಿಸಿದಂತಹ ಅದೆಷ್ಟೋ ವಿದ್ಯಾರ್ಥಿಗಳು ಮಹೋನ್ನತವಾದಂತಹ ಸಾಧನೆಯನ್ನ ಮಾಡಿದಂತಹ ವಿದ್ಯಾರ್ಥಿಗಳು, ಅದರ ಜೊತೆಗೆ ಈ ಸಂದರ್ಭದಲ್ಲಿ ಅವರಿಂದ ಶಿಕ್ಷ ಶಿಕ್ಷಣವನ್ನ ಪಡೆದಂತಹ ಅದೆಷ್ಟೋ ವಿದ್ಯಾರ್ಥಿಗಳು ಅವರನ್ನ ಸನ್ಮಾನಗೊಳಿಸಿದಂತಹ ಸಮಯದಲ್ಲಿ ಬಹು ಸಂತೋಷವನ್ನ ಪಡ್ತಾ ಇದ್ದಾರೆ, ಕೂಡ ಪಡಿತಾ ಇದ್ದಾರೆ. ಅದೆಷ್ಟೋ ವಿದ್ಯಾರ್ಥಿಗಳು ಕೂಡ ಈ ಸಂದರ್ಭದಲ್ಲಿ ಅವರಿಂದ ಶಿಕ್ಷಣವನ್ನು ಪಡೆದಂತಹ ಸದಸ್ಯರು ಈ ಭಾಗದಲ್ಲಿ ಸ್ತ್ರೀಶಕ್ತಿ ಸಂಘಗಳಲ್ಲಿ ಗುರುತಿಸಿಕೊಂಡವರು. ಅವರ ಸಾಧನೆ ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಏರಲಿ ಅನ್ನುವುದೇ ನಮ್ಮೆಲ್ಲರ ಆಶಯದೊಂದಿಗೆ ಸನ್ಮಾನವನ್ನ ಸ್ವೀಕರಿಸಿದಂತಹ ಕೂಡೆಯ ಭಾಗದ ಸುಶೀಲಾ ಟೀಚರ್, ಬೆಂಗಳೂರು ಭಾಗದ ಇಂದಿರಾ ಟೀಚರ್, ಗುಡ್ಡೇರಿ ಕಂಬಳದ ಶಕುಂತಳಾ ಟೀಚರ್, ತೆಂಕನಿಡಿಯೂರಿನ ವಸಂತಿ ಟೀಚರ್ ಇವರೆಲ್ಲರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸಿಕೊಂಡು ಸನ್ಮಾನವನ್ನ ಸ್ವೀಕರಿಸಿದ ಸನ್ಮಾನಿತರಿಗೂ ಕೂಡ, ಅದೇ ರೀತಿ ಸನ್ಮಾನವನ್ನ ನೆರವೇರಿಸಿಕೊಟ್ಟಂತ ಎಲ್ಲ ಬಂಧುಗಳಿಗೂ ಕೂಡ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ. ಕಾರ್ಯಕ್ರಮಗಳಿದ್ದಾವೆ, ಅದನ್ನ ನಿಮ್ಮ ಕೈಯಿಂದಲೇ ಮಾಡಬೇಕು ಅನ್ನುವಂಥ ಆಸೆ ಇದೆ ಅವರಿಗೆ. ಓಕೆ, ಒಂದು ಟೀಚರ್ ಅನ್ನು ಒಂದು ಅಭಿನಂದಿಸಿ ಬಿಡುವ, ಈ ಭಾಗದ ಟೀಚರ್ ಅನ್ನ. ಹಾ, ಅಂಗನವಾಡಿ ಈ ಭಾಗದ ತೆಂಕನಿಡಿಯೂರು ಗರಡಿ ಮಜಲ್ನ ಅಂಗನವಾಡಿಯ ಟೀಚರ್ ಆಗಿರುವಂತಹ ಶ್ರೀಮತಿ ಭಾರತಿ ಪಾಲನ್ರವರು, ಅದರ ಜೊತೆಗೆ ಅವರ ಸಹಾಯಕಿ ಆಗಿರುವಂತಹ ಸ್ವಾತಿಗೆ ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಪ್ರಿ- ದಯವಿಟ್ಟು ಸ್ವಾತಿ ಕೆ ಅವರು ವೇದಿಕೆಗೆ ಬರಬೇಕು. ಭಾರತಿ ಟೀಚರ್, ನೀವು ಹೊತ್ಕೊಳ್ಳಿ. ಅದೇ ರೀತಿ ಶ್ರೀಮತಿ ಭಾರತಿ ಪಾಲನ್ರವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ತಾಲೂಕು ಪ್ರಶಸ್ತಿಯ ವಿಜೇತರು. ಅದರ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಜಿಲ್ಲಾ ಪ್ರಶಸ್ತಿಯ ವಿಜೇತರು ಕೂಡ ಹೌದು. ಈ ಭಾಗದಲ್ಲಿ ಅದೆಷ್ಟೋ ಪುಟಾಣಿಗಳಿಗೆ ಶಿಕ್ಷಣವನ್ನ ನೀಡ್ತಾ ಇರುವಂತಹ ಈ ಭಾಗದ ಶಿಕ್ಷಕಿಯವರು, ಅದರ ಜೊತೆಗೆ ಸಹಾಯಕಿಯವರು ಶ್ರೀಮತಿ ಭಾರತಿ ಪಾಲನ್ರವರು, ಅದರ ಜೊತೆಗೆ ಶ್ರೀಮತಿ ಸ್ವಾತಿ ಕೇರವರು.
ಈ ಭಾಗದ ಸಾಧನೆಯನ್ನ ಗುರುತಿಸುವಂತಹ ಶ್ರೀಮತಿ ಗೌರಿ ಅವರು ತಮಗೆ ಹಸ್ತಾಂತರಿಸಲಿಕ್ಕಿದ್ದಾರೆ. ಗೌರಿ ಅವರೇ.
ಈ ಮೇಲೆ ಕಾಣಿಸಿದ ಸಂಘದ ಸದಸ್ಯರುಗಳು ನಮ್ಮ ಸಂಘದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಾ ಬಂದಿರುತ್ತದೆ. ಅಲ್ಲದೆ ಸಮಾಜಮುಖಿ ಕಾರ್ಯದಲ್ಲೂ ತೊಡಗಿಕೊಂಡಿರುವಂತಹ ಸಂಘವಾಗಿರುತ್ತದೆ. ನಮ್ಮ ಸಂಘದ ಮಾಸಿಕ ಸಭೆಯನ್ನು ನಡೆಸಲು ಅಂಗನವಾಡಿ ಕೇಂದ್ರ ಬಳಸುತ್ತಿದ್ದೇವೆ. ನಮ್ಮ ಸಂಘದಲ್ಲಿ ಸುಮಾರು ಎಂಬತ್ತಾರು ಸದಸ್ಯರಿದ್ದು, ಅಂಗನವಾಡಿ ಕೇಂದ್ರದಲ್ಲಿ ಸ್ಥಳಾವಕಾಶದ ಇಲ್ಲದ ಕಾರಣ ಕಟ್ಟಡವನ್ನು ದುರಸ್ತಿಗೊಳಿಸಿ ಅದರಲ್ಲಿ ಸ್ಥಳಾವಕಾಶಕ್ಕೆ ಅನುಕೂಲವಾಗುವಂತೆ ಶೀಟ್ ಅಳವಡಿಸಲು ಅಥವಾ ಮತ್ತು ಅಭಿವೃದ್ಧಿಪಡಿಸಲು ಸಹಾಯ ಹಸ್ತವನ್ನು ತಮ್ಮಲ್ಲಿ ಈ ಮೂಲಕ ಕೋರುತ್ತೇವೆ.
ಸರ್, ವಿಷಯ ಏನು ಅಂದ್ರೆ, ಅಂಗನವಾಡಿಯಲ್ಲಿ ಈಗ ಮೀಟಿಂಗ್ ಮಾಡ್ತಾ ಇದ್ದಾರೆ. ಎಂಬತ್ತಾರು ಜನ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಎಂಬತ್ತಾರು ಜನ ಕುತ್ಕೊಳ್ಳಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ಹೊಸ ಕಟ್ಟಡವನ್ನ ಸ್ವಲ್ಪ ದುರಸ್ತಿಗೊಳಿಸಿ ಮಾಡಬೇಕು ಅನ್ನೋ ಯೋಜನೆ ಅವರದ್ದಿದೆ. ಅದಕ್ಕೋಸ್ಕರ ಎಲ್ಲ ಅತಿಥಿಗಳಿಗೆ ಮನವಿಯನ್ನು ನೀಡ್ತಾ ಇದ್ದಾರೆ. ನಿಮ್ಮಿಂದ ಆಗುವಂತಹ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ಅವರು ಬಯಸ್ತಾ ಇದ್ದಾರೆ. ಧನ್ಯವಾದಗಳು. ಸ್ತ್ರೀ ಶಕ್ತಿ ಸಂಘಗಳಲ್ಲಿ ಗುರುತಿಸಿಕೊಂಡಿರುವವರು, ಅದರ ಜೊತೆಗೆ ಈ ಭಾಗದ ಪಂಚಾಯತ್ನ ಸದಸ್ಯರು ಕೂಡ ಹೌದು. ಅನುಷಾರ್ ಅವರು ವೇದಿಕೆ ಮೇಲ್ಭಾಗಕ್ಕೆ ಬರಬೇಕು, ನಮ್ಮ ಗೌರವವನ್ನು ಸ್ವೀಕರಿಸಬೇಕು. ದಯವಿಟ್ಟು ವೇದಿಕೆಗೆ ಬರಬೇಕು. ಅದರ ಜೊತೆಗೆ ವೇದಿಕೆಯ ಮೇಲೆ ಮುಖ್ಯ ಅತಿಥಿಗಳಾಗಿ ನಮ್ಮನ್ನ ಕೂಡಿಕೊಂಡಂತವರು ಜಿಲ್ಲಾ ಸ್ತ್ರೀ ಶಕ್ತಿ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಪ್ರೇಮ ಮಂಜುನಾಥ್ ರವರು. ಅವರು ಕೂಡ ವೇದಿಕೆಯಲ್ಲಿ ಸನ್ಮಾನದ ಪೀಠವನ್ನ ಅಲಂಕರಿಸಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತರು, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಶ್ರೀಮತಿ ಪ್ರೇಮ ಮಂಜುನಾಥ್ ರವರು ಕೂಡ ಈ ಸಂದರ್ಭದಲ್ಲಿ ವೇದಿಕೆಯನ್ನು ಅಲಂಕರಿಸಬೇಕು. ಸ್ತ್ರೀಶಕ್ತಿ ಸಂಘಗಳಲ್ಲಿರುವವರು ಕೇವಲ ಮನೆಯಲ್ಲಿ ಸೀಮಿತವಾಗಿರುವವರು ಅಲ್ಲ, ಬೇರೆ ಬೇರೆ ರಂಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವವರು. ಈ ಸಂದರ್ಭದಲ್ಲಿ ಪಂಚಾಯಿತಿಯಲ್ಲಿ ಸದಸ್ಯರಾಗಿದ್ದುಕೊಂಡು ಗುರುತಿಸಿಕೊಂಡವರು ಈ ಭಾಗದ ಶ್ರೀಮತಿ ಅನುಷಾರ್ ಅವರು. ನಿಮ್ಮೆಲ್ಲರ ಚಪ್ಪಾಳೆ ಅವರಿಗೆ ಶುಭ ಹಾರೈಕೆಗಳಾಗಿರಬೇಕು. ಎಲ್ಲರ ಜೋರಾದ ಚಪ್ಪಾಳೆ ಇವರಿಗೆ ಶುಭ ಹಾರೈಕೆಯ ಮಾತುಗಳನ್ನು ಆಡಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ, ಇಪ್ಪತ್ತೈದನೇ ವರ್ಷದ ಸವಿ ಸಂಭ್ರಮಕ್ಕಾಗಿ ಈ ಭಾಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡವರಿದ್ದೇವೆ. ಇನ್ನಷ್ಟು ಸಾಧನೆಗಳನ್ನು ಮಾಡುವಂತಹ ಭಾಗ್ಯವನ್ನ ಆ ದೇವರು ತಮಗೆ ಕರುಣಿಸಲಿ ಎನ್ನುವಂತಹ ಶುಭ ಹಾರೈಕೆಯ ಮಾತುಗಳೊಂದಿಗೆ, ರಮ್ಯಾ ಅರುಣ್ ಪೂಜಾರಿ ಇವರು ಗರಡಿಮಜಲಿನ ಶ್ರೀಧರ್ ಪೂಜಾರಿ ಮತ್ತು ಶಾಂತಾರ್ ಅವರ ಪುತ್ರಿಯಾಗಿದ್ದು ಹಾಗೂ ಭಾರತೀಯ ಸೇನಾ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹಾವಂಜೆ ಅರುಣ್ ಪೂಜಾರಿ ಅವರ ಪತ್ನಿಯಾಗಿದ್ದು, ಇವರು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ಎಂಎಸ್ಸಿ ರಸಾಯನಶಾಸ್ತ್ರ ವಿಭಾಗದಲ್ಲಿ ನಡೆದ ಪರೀಕ್ಷೆಯಲ್ಲಿ ಇಡೀ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪ್ರಥಮ ರ್ಯಾಂಕ್ ಅನ್ನು ಪಡೆದು ಚಿನ್ನದ ಪದಕವನ್ನು ಗಳಿಸಿದ್ದಾರೆ. ಅದರ ಜೊತೆಗೆ ಚರಿಷ್ಮಾ ರವರು ಜಯಕರ್ ಕೋಟ್ಯ ನಿರ್ಮಲಾ ಇವರ ಮುದ್ದಿನ ಮಗಳು. ಗರಡಿಮಜಲ್ ಶಾಲೆಯಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಬಾಲಕಿಯರ ಪ್ರೌಢಶಾಲೆ ಉಡುಪಿ, ಶಾಮಿಲಿ ಕಾಲೇಜ್ ಕಿದಿಯೂರು, ತೆಂಕನಿಡಿಯೂರಿನಲ್ಲಿ ಪದವಿಯನ್ನು ಮುಗಿಸಿ ಇತ್ತೀಚೆಗೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಇಲ್ಲಿಂದ ಎಂಬಿಎ ಫಿನಾನ್ಸ್ ಅನ್ನ ಪದವಿಯನ್ನು ಪಡೆದು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಪ್ರಸ್ತುತ ಕೆಎಂಸಿ ಆಸ್ಪತ್ರೆಯಲ್ಲಿ ಅಡ್ಮಿಷನ್ ಡಿಪಾರ್ಟ್ಮೆಂಟ್ನಲ್ಲಿ ಅಸೋಸಿಯೇಟ್ ಆಗಿ ಕೆಲಸವನ್ನು ನಿರ್ವಹಿಸಿದ್ದು ಸಾಮಾಜಿಕವಾಗಿ ಒಂದಷ್ಟು ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡಿರುವವರು. ಸಂಜನಾ ಸನಿಲ್ ರವರು ಪ್ರಸ್ತುತ ತೆಂಕನಿಡಿಯೂರಿನವರು, ಸದಾನಂದ ಚತ್ತನ್ ಮತ್ತು ಜಯಂತಿ ಇವರ ಸುಪುತ್ರಿ. ಪ್ರಸ್ತುತ ಮಣಿಪಾಲದ ಮಾಧವ ಕೃಪಾ ಶಾಲೆಯಲ್ಲಿ ನೃತ್ಯ ಶಿಕ್ಷಕಿಯಾಗಿ ಎರಡು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಬಾಲ್ಯದಿಂದಲೇ ನೃತ್ಯ ಅಭ್ಯಾಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಗುರು ವಿದ್ವಾನ್ ಕೆ ಭವಾನಿ ಶಂಕರ್ ಇವರಿಂದ ಶ್ರೀ ಭ್ರಾಮರಿ ನಾಟ್ಯಾಲಯ ಮುಂಚೆ ಇವರ ಮುಖೇನ ಭರತನಾಟ್ಯ ಹಾಗೂ ಕೂಚಿಪುಡಿ ಅಭ್ಯಾಸವನ್ನು ಪಡೆದು ಭರತನಾಟ್ಯದಲ್ಲಿ ಜೂನಿಯರ್, ಸೀನಿಯರ್ ವಿದ್ವತ್ ಪೂರ್ಣಗೊಳಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಲ್ಲಿ ನಡೆದ ಪರೀಕ್ಷೆಯಲ್ಲಿ ವಿದ್ವತ್ ಅಂತಿಮ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆಯನ್ನು ಹೊಂದಿರುತ್ತಾರೆ. ನಾಲ್ಕು ವರ್ಷ ಶಿಶು ಅಭಿವೃದ್ಧಿ ಯೋಜನೆ ಬ್ರಹ್ಮಾವರ ವಲಯದ ಪ್ರತಿನಿಧಿಗಳಾಗಿರುವಂತಹ ಸವಿತಾ, ಸುಚಿತ್ರಾ, ಪೂರ್ಣಿಮಾ ದಯವಿಟ್ಟು ವೇದಿಕೆಗೆ ಬರಬೇಕು. ಅತಿಥಿಗಳಿಂದ ಗೌರವ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಮಮತಾ. ಅದೇ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಪ್ರ- ಪ್ರಚಾರ ಪಡಿಸಲಿಕ್ಕಿದ್ದಾರೆ ಸುಮೇಧಬಾಯಿ ಅವರು. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿಕೊಂಡು.
ನೋಡಿ, ಇಲ್ಲಿ ನೋಡಿ, ಲೈಫಲ್ಲಿ ಫಸ್ಟ್ ಟೈಮ್ ನನಗೆ ಸನ್ಮಾನ. ನಾನು ಫಸ್ಟ್ ಟೈಮ್ ಸ್ಟೇಜಿಗೆ ಹೋಗಿ ಸನ್ಮಾನ ಪಡೆಯುತ್ತಾ ಇರೋದು. ತುಂಬ ಶಾಕ್ ಆಯಿತು ನನಗೆ. ನಾನು ವೀಡಿಯೋ ಮಾಡ್ತಿರುವಾಗ ಬಾ ಬಾ ನಿನಗೆ ಸನ್ಮಾನ ಮಾಡ್ತೇವೆ ಅಂತ ಕರೆದರು.
ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿಕೊಳ್ತಾ ಇದ್ದೇನೆ.
ನನಗೆ ಏನು ಮಾಡೋದಂತಲೇ ಗೊತ್ತಾಗಲಿಲ್ಲ.
ಕಾರ್ಯಕ್ರಮದ ಮುಂದಕ್ಕೆ ಮುಖ್ಯ ಅತಿಥಿಗಳ ಮಾತುಗಾರಿಕೆ ಸಾಗುವಂತ ಸಮಯ.
ಒಂದು ಕಡೆ ಒಂಥರ ಶಾಕ್ ಆದಾಗೆ ಆಯಿತು, ಮತ್ತು ಖುಷಿನೇ ಆಯಿತು.
ಈ ಭಾಗದ ಮಹಿಳಾ ಉದ್ಯಮಿ, ಸಮಾಜ ಸೇವಕರಾಗಿರುವಂತಹ ಶ್ರೀಮತಿ ಮಮತಾ ಶೆಟ್ಟಿ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುವಂತೆ ವಿನಂತಿಸ್ತಾ ಇದ್ದೇನೆ.
ಅಯ್ಯೋ, ಇವರು ನನ್ನನ್ನು ಕೂಡ ಕರೆದ್ರಲ್ವಾ ಅಂತ ಒಂಥರ ಆಯಿತು ನನಗೆ. ಬರೀ ಒಂದು ವೀಡಿಯೋ ಮಾಡಿದ್ದಕ್ಕೆ ಸನ್ಮಾನ ಮಾಡಿದ್ದಾರೆ. Thank you so much Shri Shakti ತಂಡದವರಿಗೆ.
ಆರ್ಪಣ್ಣಕ್ಕನೆ ಮೇಕಪ್ ಮಲ್ತೊಂದು ಸೀರೆ ಪಾಡೊಂದು ಒಂಜಿ ಮಿಂಚೊಂದುಲ್ಲೇರ್ ಎಂಕಲ ಮಹಿಳಾ ಶಕ್ತಿ. ಅಂಚನೆ ಸಭೆಟ್ ಪೂರ ಎಂಕ್ ಬೋಡಪಿನ ನಮ್ಮಗಲೇ ನಮ್ಮ ಏನ ಒಂಜೇ ಊರುದಾಗಲು ಒಟ್ಟಾದ ಕುಲ್ದಿಲಕ್ಕ ಉಲ್ಲ ಮಾತೆರೆಲ್ಲ ಒಂಜಿ ಸಹ ಒಂದು ಹಿರಿಯರಿಗೆ ಅಂಚನೆ ಎದುರುಡಿತಿನ ಮಹಿಳೆಯರ್ಲ ನಿಜವಾದ ಯಾನೊಂಜಿ ಒಂತೆ ಪಾತೆರ ದಾದ ಪಣ್ಣಾಗ ಪ್ರತಿ ವರ್ಷ ಎಂಕೊಂಜಿ ಪಾತೆರಿ ಚೇಡನತ್ತೆ ನಮ್ಮ ಟೀಚರ್ ಈರೊಂಜಿ ರಡ್ಡು ಪಾತೆರೋಡ ಅಂದು ಆ ಪ್ರತಿ ವರ್ಷ ಏನೊಂಜಿ ಲೆತ್ತದು ಬಾರಿ ಸಂತೋಷಡ್ ಏನ ಇಲ್ಲ ಬತ್ತದು ಬಲೆ ಪಣ್ಣಾಗ ಎಂಕಲ ಪೂರಗಲ ನಮ್ಮ ದುಂಬು ಧರ್ಮಸ್ಥಳ ಸಂಘಡ್ ಯಾನ ಒಕ್ಕೂಟದ ಅಧ್ಯಕ್ಷ ಅದು ಇತ್ತಿನ ಮಹಿಳೆಯರ್ಲ ಉಲ್ಲೇರು, ಕೆಲವರು ಹೊಸ ಮೌನದಾಗಲು ಉಲ್ಲೇರು. ಅಣ್ಣ ದಾದನೆ ಅವಡು ಇನಿ ಆಟದ ಒಂಜಿ ಕಾರ್ಯಕ್ರಮದ ನಿಗಲ ಏನ ತಿನಿಸು ಮಲ್ತದಾರ ಅವೇನ ಆತ ಜೋಕ್ಲೆನೆಲ್ಲ ಎತ್ತಂದ್ ಬೈದಾರ, ಮಸ್ತ್ ಖುಷಿ ಆವೊಂದುಂಡು. ಒಂಜಿ ಪಾತೆರ ಯಾನ್ಲ ಎಲ್ಲೆ ಆಟಡೊಂಜಿ ಕೂಟದ ಕಾರ್ಯಕ್ರಮ ಎಂಕಲ್ಲ ಮಹಿಳೆಯರಿಗೋಸ್ಕರ ಡ್ಯಾನ್ಸ್ ಸ್ಪರ್ಧೆ, ಸಿಂಗಿಂಗ್ ಸ್ಪರ್ಧೆ, ಅಂಚನೆ ಒಂಜಿ ನಗೆ ಹಬ್ಬದ ಕುಂದೇಶ್ವರ ಬರಂದುಲ್ಲೇರು, ಮಂಜುನಾಥ ಮಂಜುನಾಥ ಕುಂದೇಶ್ವರ ಬರಂದುಲ್ಲೇರು. ಆಯ್ನಾತು ಮಹಿಳೆಯರು ಒಂತೆ ಎಂಕಲೆ ಗೆಲ್ಲದ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಭವನ ನಡಪರೆಗೊಂಡು ನಿಗಲ ಆಯ್ನಾಥ ಜನಕ್ಲು ಬರೋಡು ದೇಪಣ್ಣ ತುಲೆ ಒಂಜಿ ಒಂಜಿ ಕಿನ್ನಿ ವಿಷಯ ಪನ್ಪೆ. ಒಂಜಿ ಊರು ಬಂಡಿ ಬಕ್ಕ ಊರುಡು ನಮ್ಮ ಏನೋ ಎಂಚೊಪ್ಪ ಪಂಡ ಈ ಪ್ರಕೃತಿಲ್ಲ ನೀರಿಲ್ಲ ನಮ್ಮ ಪೂರ ಒಂಜೇ ಲೆಕ್ಕ ಇಂಚ ನಮ್ಮ ಸ್ವೀಕಾರ ಮಲ್ಪನ ಖಾಲಿ ನಮ್ಮ ತೂರಿಗೆ ಒಂಜೊಂಜಿ ರೂಪ ಆದುಪ್ಪರೆ ಅವು ಮಹಿಳೆಯರ್ನ ಐಟಾವಡು ಪ್ರತಿ ಒಂಜಿ ಗುಣಟಾವಡು ಆಂಡ ನಮ್ಮ ಮಾತೆಲ್ಲ ಒಂಜಿ ಐಟ ಅವು ಬೇತೆ ಉಂದು ಬೇತೆ ಪನ್ಪಿನ ನಮ್ಮ ಕಲ್ಪನೆ ನಮ್ಮ ಎನ್ನು ಏನ ಗೊತ್ತುಂಡೆ ಒರಿಯ ಕಷ್ಟ ಬನ್ನಾಗ ಅಥವಾ ಒರಿಯ ಸುಖ ಬನ್ನಾಗ ನಮ್ಮ ಒಟ್ಟಪ್ಪ ತುಲೆ ಅವೇ ಮಲ್ಲ ಶಕ್ತಿ ಇಜ್ಜನ ನನ್ನ ತುಂಬದ ಕಾಲಡ್ ತುಲೆ ದಾಲ ಇಂಚ ಇತ್ತಜಿ ಆ ಜಾತಿ ಪಕ್ಷ ಅವು ಒಂದು ದಾಲ ಇತ್ತಜಿ ತುಲೆ ನಮ್ಮ ಎರೆಗೆ ಏನ ಆಂಡ ಒಟ್ಟ ಒಂದಿತ್ತ ಎರ್ನಿಲ್ಲ ಫಂಕ್ಷನ್ ಆಂಡ ನಮ್ಮ ಮಹಿಳೆಯರು ಪೂರ ಒಟ್ಟಾದ ನೆರೆಕೆರೆ ಒಟ್ಟಾದ ಒಂಜಿ ಮಲ್ಪನುಂಡು ಅದಾಗ ಬಾರಿ ಎಡ್ಡದ ಒಂಜಿ ವಿಚಾರ. ಇತ್ತೆ ದಾಲ ಇಜ್ಜಿ ನೆರೆಕೆರೆ ಫಂಕ್ಷನ್ ಆಂಡಲ್ಲ ಬದಿ ತಗಲಿಗೆ ಹೊತ್ತುಪ್ಪುಜ್ಜಿ ಆಗಲ್ಲ ಮೊಬೈಲ್ ದೋಸ್ತಿನಾಗಲು ಮಸ್ತ್ ಬತ್ತುಪ್ಪೆ ಹ ಮಸ್ತ್ ಕಾರು ಬೈದುಂಡು ಮಸ್ತ್ ಜನ ಉಳ್ಳರು ಏನಾಗಲಿಲ್ಲ ಅಂಚೆ ವಿಷಯ ಆತಂಡು. ಐಕೋಸ್ಕರ ನಮ್ಮ ಊರೆಲ್ಲ ಬುಡ್ಕ ಒಂತೆ ಗಮ್ಮತ್ತು ಹೋಲುಂಡೊಂದು ಪೋಯಿ ಒಟ್ಟಾಕ ನಿಗಲ ಖುಷಿ ಬರ್ಪಿನ ಬುಡ್ಪಿನ ನಿಗಲ ಖುಷಿ ಅಣ್ಣ ನಿಗಲ ಗೋಲು ಗೌರವ ಕೊರ್ಪೇರ ಇರೆಗ್ ಓಲು ನಿಗಲಿಗೆ ಒಂಜಿ ಸ್ಥಾನಮಾನ ಕೊರ್ಪೇರ ಅವಳು ಉಪ್ಪುಲೆಂದು ಪಂಡದು ಮಹಿಳೆಯರಿಗೆ ಅಪ್ಪಲ ಉನ್ನತ ಸ್ಥಾನ ತಿಕ್ಕುಡು ಬಂಡದು ಯಾನ್ ಇನ್ನೊಂದು ನಿಕಲೆಗ್ ಎನ್ನ ಪಾತ್ರ ಅವಕಾಶ ಮಂತ್ ಕೊರ್ತಿ ರಡ್ಡು ಪಾತ್ರ ಉಂತಾವೆ.
ಶೆಟ್ಟಿ ಮೇರೆ ಮೇರೆಗೆ ಗೌರವ ಸ್ಮರಣಿಕೆಯನ್ನು ಕೊರತು ಅಭಿನಂದಿಸ ಬಂದು ವಿನಂತಿ ಮಲ್ತೊಂದಿಲ್ಲ. ಆಯ್ಪಡ. ಸಾರು ಬಡಿಸುವ ಮೂಲಕವಾಗಿ ಶಾಸಕರು ಈ ಕಾರ್ಯಕ್ರಮದ ಆಟಿಯ ತಿನಿಸುಗಳನ್ನು ಉದ್ಘಾಟಿಸಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಅವರಿಗೆ. ಈ ಉದ್ಘಾಟನೆಗೆ ಶುಭ ಹಾರೈಕೆ ಆಗಿರಲಿ. ಅದರ ಜೊತೆಗೆ ಎಲ್ಲರೂ ಕೂಡ ಈ ಆಟಿಯ ಸವಿಯನ್ನ ಸವಿಬೇಕು ಅನ್ನೋ ವಿನಂತಿಯನ್ನು ಮಾಡ್ತಾ ಶಾಸಕರಿಗೆ ಗೌರವ ಸ್ಮರಣಿಕೆಯನ್ನು ನೀಡುವಂತೆ ಟೀಚರ್ ಅಲ್ಲಿ ವಿನಂತಿಸ್ತಾ ಇದ್ದೇವೆ. ಗೌರವ ಸ್ಮರಣಿಕೆಯನ್ನು ಶಾಸಕರಿಗೆ ನೀಡಬೇಕು. ಆ ಮೂಲಕವಾಗಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಎಲ್ಲ ಕಾರ್ಯಕ್ರಮದ ಒತ್ತಡದ ನಡುವೆಯೂ ಕೂಡ ಆಗಮಿಸಿದ ಶಾಸಕರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು ಈ ಸಂದರ್ಭದಲ್ಲಿ ಶಾಸಕರಿಗೆ ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳು. ತಮ್ಮ ಸಹಕಾರ ಇದೇ ರೀತಿ ಇನ್ನು ಮುಂದೆ ಇರಲಿ ಅನ್ನುವಂತಹ ಸದಾಭಿಲಾಷೆಯ ಮಾತುಗಳೊಂದಿಗೆ ಕಾರ್ಯಕ್ರಮದ ಮುಂದಕ್ಕೆ ಶ್ರೀಯುತ ಮೋಹನ್ ಸುವರ್ಣರವರು, ಛಾಯಾ ಡಿಜಿಟಲ್ ಸ್ಟುಡಿಯೋ ಇವರು ವೇದಿಕೆಗೆ ಬಂದು ಗೌರವ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು. ಎಲ್ಲ ಕಾರ್ಯಕ್ರಮಗಳನ್ನ ತನ್ನ ಕ್ಯಾಮರಾದ ಮೂಲಕ ಸೆರೆ ಹಿಡಿದವರು ಶ್ರೀಯುತ ಮೋಹನ್ ಸುವರ್ಣರವರು ವೇದಿಕೆಗೆ ಬಂದು ಗೌರವ ಸ್ಮರಣಿಕೆಯನ್ನು ಅತಿಥಿಗಳಿಂದ ಸ್ವೀಕರಿಸುವಂತೆ ವಿನಂತಿಸ್ತಾ ಇದ್ದೇವೆ.
ಜಾಗಚ್ಚಿ.
ಆ ತುಂಡು ಬಂತು ಬಾಡು, ತುಂಡು ತುಂಡು ಬೇಡ ಕಟ್ ತಿಂದ್ರೆ ಬಾರಿ ಅದ.
ಜಾಗ ಜಾಗಚ್ಚಿ.
ಸಾರು ಪಾಡ ಅದೇ ಮುಟ್ಟದ ಫೋಟೋ ಬರ ಯೂಟ್ಯೂಬ್ ಬಾರ್ದು ಭಾರತಿ ಕಡಪ.
ತೆಗೆ.
ತುಳುನಾಡು.